Hey guys, the trading ಜಾಬ್ಗೆ ಸ್ವಾಗತ. ಸೊ ಲಾಸ್ಟ್ ಒಂದು ವಿಡಿಯೋದಲ್ಲಿ ನಾವು ನಿಯೋ ವೇವನ್ನು ಸ್ಟಾರ್ಟ್ ಮಾಡಿದ್ವಿ. ಇಲಿಯಟ್ ವೇವ್ ಅಥವಾ ನಿಯೋ ವೇವ್ ಅಂತ, ಇಲಿಯಟ್ ವೇವ್ ಥಿಯರಿ ಅಥವಾ ನಿಯೋ ವೇವ್ ಅನ್ನೋದನ್ನು. ಸೊ ಲಾಸ್ಟ್ ವಿಡಿಯೋದಲ್ಲಿ ಒಂದು ಇಂಟ್ರೊಡಕ್ಷನ್ ಅನ್ನು ಕೊಟ್ಟಿದ್ದೆ. ಸೊ ಈ ಇಲಿಯಟ್ ವೇವನ್ನು ಫಸ್ಟು ಕಂಡುಹಿಡಿದವ್ರು ಯಾರು ಮತ್ತು ಅದನ್ನು ಹೇಗೆ ನಿಯೋ ವೇವಲ್ಲಿ ಅಡ್ವಾನ್ಸ್ಡ್ ಆಗಿ ಒಂದಿಷ್ಟು ಬದಲಾವಣೆಗಳನ್ನು ಮಾಡಿ ನಿಯೋ ವೇವ್ ಅಂತ ಮಾಡಿದ್ರು. ಹಾಗೆ ಈ ವೇವ್ಗಳಲ್ಲಿ ಎಷ್ಟೊಂದು ವಿಧಗಳಿದೆ. ಈ ಇಂಪಲ್ಸ್ ವೇವ್ ಆಗಿರ್ಬೋದು ಅಥವಾ ಕರೆಕ್ಟಿವ್ ವೇವ್ ಆಗಿರ್ಬೋದು, ಯಾವ್ಯಾವ ಥರದ್ದಿದೆ ಅನ್ನೋದನ್ನು ಒಂದು ಲೀಸ್ಟನ್ನು ಕೂಡ ಕೊಟ್ಟಿದ್ದೆ. ಸೊ ಈಗ ಈ ಒಂದು ಎರಡನೇ ಚಾಪ್ಟರ್ ಏನಿದೆ ಇದರಲ್ಲಿ ನೋಡೋದಾದರೆ ನಾವು ವೇವ್ ಅಂತಂದರೆ ಏನು, what is a wave, wave ಅಂದರೆ ಏನು ಅಂತ. ಈಗ ಇಲಿಯಟ್ ವೇವ್ ಥಿಯರಿ ಅಥವಾ ನಿಯೋ ವೇವ್ ಅಂತ ಅಂದರೆ ವೇವ್ ಅಂದರೆ ಏನು ಅದನ್ನು ಮೊದಲು ಅರ್ಥ ಮಾಡಿಕೊಂಡ್ರೆ ಮುಂದಿನ ವಿಷಯಗಳನ್ನು ಆಮೇಲೆ ತಿಳ್ಕೊಬೋದು. ಸೊ ಹಾಗಾಗಿ ಈಗ ವೇವ್ ಅಂದರೆ ಏನು ಅಂತ ನೋಡೋದಾದರೆ, ಸೊ ಇದು ಒಂದು ನಾರ್ಮಲ್ ಆಗಿರುವಂಥ ಒಂದು ಚಾರ್ಟನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಕ್ಯಾಂಡಲ್ಸ್ಟಿಕ್ ಚಾರ್ಟ್ ನೋಡ್ಬೋದು, ಮೇಲೆ ಕೆಳಗಡೆ ಹೋಗಿ ಇದಾಗ್ತಾ ಇದೆ. ಸೊ ಇಲ್ಲಿ ನಾನು ಒಂದು ಮಾರ್ಕನ್ನು ಮಾಡಿದ್ದೀನಿ, ನೋಡ್ಬೋದು. ಇಲ್ಲಿಂದ ಇಲ್ಲಿ ಮೇಲೆ ಹೋಯಿತು, ಇಲ್ಲಿ ಮತ್ತೆ ಕೆಳಗಡೆ ಬಂತು, ಮೇಲೆ ಹೋಯಿತು, ಕೆಳಗಡೆ ಬಂತು, ಮೇಲೆ, ಈ ಥರ ಮಾರ್ಕ್ ಮಾಡಿದ್ದೀನಿ. ಸೊ ಇದರಲ್ಲಿ ಈಗ ಈ ಪಾಯಿಂಟಿಂದ ಈ ಪಾಯಿಂಟ್ಗೆ ಹೋಗಿದ್ದಿಲ್ಲ, ಒಂದು ಮೇಲ್ಗಡೆ ಮೂವ್ ಆಗಿದೆ. ಸೊ ಈ ಒಂದು ಮೂಮೆಂಟನ್ನು ವೇವ್ ಅಂತ ಕರಿತೀವಿ. ಸೊ ಇದು ಒಂದು ವೇವ್. ಅದೇ ಥರ ಇಲ್ಲಿಂದ ಇಲ್ಲಿ ಕೆಳಗಡೆ ಬಂದಿದೆಯಲ್ಲ, ಅದು ಇನ್ನೊಂದು ವೇವ್, ಇದು ಕೂಡ ಒಂದು ವೇವ್ ಅಂತ ಕರಿತೀವಿ. ಸೊ ಈ ಥರ ಒಂದೇ ಡೈರೆಕ್ಷನಲ್ಲಿ ಒಂದು ಮೂಮೆಂಟ್ ಆದಾಗ ಅದನ್ನು ಒಂದು ವೇವ್ ಅಂತ ಕರಿತೀವಿ. ಅದು ಮೇಲ್ಗಡೆನೂ ಆಗಿರ್ಬೋದು, ಕೆಳಗಡೆನೂ ಆಗಿರ್ಬೋದು. ನೋಡಿ, ಇದು ಒಂದು ವೇವ್ ಅಂತ, ಇದು ಒಂದು ವೇವ್ ಅಂತ. ಸೊ ಈ ಥರ ವೇವ್ ಇಲ್ಲಿ ನೋಡ್ಬೋದು ನೀವು, ಈಗ ಕೆಳಗಡೆ ಬರಬೇಕಾದ್ರೂ ಕೂಡ ಮತ್ತೆ ಮೇಲೆ ಕೆಳಗೆ ಹೋಗಿ ಬಂದಿದೆ. ಸೊ ಅದು ಟೈಮ್ ಫ್ರೇಮಲ್ಲೇ ಡಿಪೆಂಡ್ ಆಗುತ್ತೆ. ನೀವು ಈಗ ಯಾವುದೋ ಒಂದು ಟೈಮ್ ಫ್ರೇಮಲ್ಲಿ, ಇದು ಒಂದು ಡೈಲಿ ಚಾರ್ಟ್ ಅಂತ ಅಂದರೆ ನೀವು ಒನ್ ಅವರು ಅಥವಾ ಫಿಫ್ಟೀನ್ ಮಿನಿಟ್ಸ್ಗೆ ಹೋದಾಗ ಇಲ್ಲಿ ಬೇರೆ ಬೇರೆ ವೇವ್ಗಳು ಮತ್ತೆ ಕಾಣಿಸ್ತಾ ಹೋಗುತ್ತೆ. ಸೊ ನೀವು ಯಾವ ಟೈಮ್ ಫ್ರೇಮಲ್ಲಿ ವರ್ಕ್ ಮಾಡ್ತಾಯಿದ್ರೋ ಆ ಒಂದು ಟೈಮ್ ಫ್ರೇಮನ್ನು ನೋಡಿದಾಗ ಇದು ಒಂದು ವೇವ್ ಅಂತ ಗೊತ್ತಾಗುತ್ತೆ ನಿಮಗೆ. ಸೊ ಅದೇ ಥರ ಇಲ್ಲಿಂದ ಮೇಲೆ ಹೋಗಿದೆ, ಇದು ಒಂದು ವೇವ್, ಇಲ್ಲಿಂದ ಈ ಥರ ಕೆಳಗಡೆ ಬಂದರೆ ಅದು ಒಂದು ವೇವ್. ಈ ಥರ ಒಂದು ವೇವ್ ಅಂತ ಅಂದರೆ ಒಂದು ಒಂದೇ ಡೈರೆಕ್ಷನಲ್ಲಿ ಮೂವ್ ಆಗುವಂಥ ಒಂದು ಪ್ರೈಸ್ ಏನು ಮೂವ್ ಆಗುತ್ತಲ್ಲ ಅದನ್ನು ಒಂದು ವೇವ್ ಅಂತ ಕರಿತೀವಿ. ಸೊ ಇಷ್ಟು ಕ್ಲಿಯರ್ ಆದರೆ ಇನ್ನು ಮುಂದಿನ ಇದನ್ನು ನೋಡೋಣ.
ಸೊ ವೇವ್ ಅಂದರೆ ಏನು ಅಂತ ಗೊತ್ತಾದ ತಕ್ಷಣ ನಾವು ಇಂಪಲ್ಸ್ ವೇವ್ ಮತ್ತು ಕರೆಕ್ಷನ್ ಕರೆಕ್ಟಿವ್ ವೇವ್ ಎರಡು ಥರದ ವೇವ್ಗಳಿರುತ್ತೆ ನಾರ್ಮಲಾಗಿ. ಒಂದು ಇಂಪಲ್ಸ್ ಮತ್ತೊಂದು ಕರೆಕ್ಟಿವ್. ಈಗ ಇಂಪಲ್ಸ್ ಅಂದರೆ ಏನು, ಕರೆಕ್ಟಿವ್ ವೇವ್ ಅಂದರೆ ಏನು, ಇದನ್ನು ಅರ್ಥ ಮಾಡ್ಕೊಳ್ಳೋಣ. ನಾರ್ಮಲಾಗಿ ಒಂದು ತಪ್ಪು ಕಲ್ಪನೆ ಏನಿದೆ ಅಥವಾ ತುಂಬ ಜನ ಎಲಿಯಟ್ ವೇವ್ ಇರ್ಬೋದು ಅಥವಾ ನಿಯೋ ವೇವ್ ಅನ್ನೋದನ್ನು ಕಲಿಸುವವರು ಕೂಡ ಇಂಪಲ್ಸ್ ಅಂದ ತಕ್ಷಣ ಏನು ಅಂದ್ಕೋತಾರೆ, ಮೇಲೆ ಹೋಗೋದು ಅಂತಲೇ ಹೇಳ್ತಾರೆ ಹೊರತು ಕೆಳಗಡೆ ಹೋಗೋದು ಕೂಡ ಇಂಪಲ್ಸ್ ಆಗುತ್ತೆ ಅನ್ನೋದನ್ನು ಹೇಳೋದಿಲ್ಲ. ಸೊ ಇಲ್ಲಿ ಉದಾಹರಣೆಗೆ ಇಂಪಲ್ಸ್ ಮತ್ತು ಕರೆಕ್ಟಿವ್ ವೇವ್ ಅನ್ನುವಂಥದ್ದು ಅದು ಮೇಲ್ಗಡೆ ಹೋಗೋದು ಆಗಿರ್ಬೋದು, ಕೆಳಗಡೆ ಹೋಗೋದು ಆಗಿರ್ಬೋದು, ಅದು ಡಿಪೆಂಡ್ ಆಗುವಂಥದ್ದು ಟ್ರೆಂಡ್ನ ಆಧಾರದ ಮೇಲೆ. ಈಗ ಯಾವುದೋ ಒಂದು ಅಪ್ ಟ್ರೆಂಡ್ ಇದೆ, ಮೇಲ್ಗಡೆ ಹೋಗ್ತಾ ಇದೆ ಅಂದಾಗ ಅದರಲ್ಲಿ ಇಂಪಲ್ಸ್ ವೇವ್ ಅನ್ನುವಂಥದ್ದು ಮೇಲ್ಗಡೆ ಹೋಗೋದು ಅಂತ ಆಗುತ್ತೆ. ಸೊ ಅದೇ ಒಂದು ಡೌನ್ ಟ್ರೆಂಡ್ ಇದ್ದಾಗ ಅದರಲ್ಲಿ ಇಂಪಲ್ಸ್ ವೇವ್ ಅಂದರೆ ಕೆಳಗಡೆ ಹೋಗೋದಾಗುತ್ತೆ. ಸೊ ಹಾಗಾಗಿ ಟ್ರೆಂಡ್ ಮೇನ್ ಮೇಜರ್ ಆಗಿರುವಂಥದ್ದು. ಸೊ ಟ್ರೆಂಡ್ ಅಪ್ ಟ್ರೆಂಡಲ್ಲಿದ್ದಾಗ ಇಂಪಲ್ಸ್ ಅನ್ನುವಂಥದ್ದು ಮೇಲ್ಗಡೆ ಹೋಗೋದು, ಕರೆಕ್ಟಿವ್ ಅನ್ನುವಂಥದ್ದು ಕೆಳಗಡೆ ಬರೋದು. ಟ್ರೆಂಡ್ ಯಾವಾಗ ಡೌನ್ ಟ್ರೆಂಡ್ ಇದೆಯೋ ಅಲ್ಲಿ ಇಂಪಲ್ಸ್ ಅನ್ನುವಂಥದ್ದು ಕೆಳಗಡೆ ಹೋಗೋದು, ಕರೆಕ್ಟಿವ್ ಅನ್ನುವಂಥದ್ದು ಮೇಲ್ಗಡೆ ಹೋಗೋ ವೇವ್ ಆಗುತ್ತೆ. ಸೊ ಹಾಗಾಗಿ ಇದು ಎರಡೂ ಕೂಡ ಎರಡೂ ಡೈರೆಕ್ಷನಲ್ಲಿ ಆಗ್ಬೋದು, ಆದರೆ ಟ್ರೆಂಡ್ ಗೊತ್ತಿರಬೇಕು. ಟ್ರೆಂಡ್ ಅಪ್ ಟ್ರೆಂಡಲ್ಲಿದ್ದಾಗ ಇಂಪಲ್ಸ್ ಅಂದರೆ ಮೇಲೆ ಹೋಗೋದು, ಟ್ರೆಂಡ್ ಡೌನ್ ಟ್ರೆಂಡಲ್ಲಿದ್ದಾಗ ಇಂಪಲ್ಸ್ ಅಂದರೆ ಕೆಳಗಡೆ ಹೋಗೋದು. ಅದೇ ಥರ ಕರೆಕ್ಟಿವ್ ವೇವ್. ನಾರ್ಮಲ್ ಆಗಿ ಜನ ಹೇಳೋದು ಕರೆಕ್ಟಿವ್ ಅಂದರೆ ಕೆಳಗಡೆ ಬರೋದು ಅಂತಲೇ ಅಂದ್ಕೊಂಡ್ಬಿಟ್ಟಿದ್ದಾರೆ, ಬಟ್ ಅದು ಟ್ರೆಂಡ್ನ ಆಧಾರದ ಮೇಲೆ ಆಗಿರೋ ಕಾರಣ ನಾವು ಕರೆಕ್ಟಿವ್ ಅಂದರೆ ಕೆಳಗಡೆ ಬರೋದು ಅಂತಲೇ ಅಂದ್ಕೋಬಾರ್ದು. ಯಾವುದೋ ಒಂದು ಟ್ರೆಂಡ್ ಅಪ್ ಟ್ರೆಂಡ್ ಇದೆ, ಡೌನ್ ಟ್ರೆಂಡ್ ಇದೆ ಅಂದಾಗ ಅದರಲ್ಲಿ ಕರೆಕ್ಟಿವ್ ಅಂದರೆ ಮೇಲ್ಗಡೆ ಹೋಗೋದಕ್ಕೆ ಕರೆಕ್ಟಿವ್ ಅಂತ ಹೇಳ್ತಾರೆ, ಕೆಳಗಡೆ ಹೋಗೋದಕ್ಕೆ ಇಂಪಲ್ಸ್ ಅಂತ ಹೇಳ್ತಾರೆ. ಸೊ ಹಾಗಾಗಿ ಇದು ಒಂದು ಕ್ಲಾರಿಟಿ ಇರಬೇಕು, ಯಾಕಂದರೆ ತುಂಬ ಜನ ಇದನ್ನು ರಾಂಗ್ ಆಗಿ ತಗೋತಾರೆ. ಸೊ ಹಾಗಾದರೆ ಈಗ ಒಂದು ಅಪ್ ಟ್ರೆಂಡ್ ಇದೆ ಅಂದ್ಕೊಳ್ಳೋಣ. ಅಪ್ ಟ್ರೆಂಡಲ್ಲಿ ಇಂಪಲ್ಸ್ ವೇವ್ ಅಥವಾ ಕರೆಕ್ಟಿವ್ ವೇವ್ ಯಾವ ಥರ ಅಂತ ನೋಡೋದಾದರೆ ಇಲ್ಲಿ ಒಂದು ನಾರ್ಮಲ್ ಇಂಪಲ್ಸ್ ವೇವ್ ಮತ್ತು ಕರೆಕ್ಟಿವ್ ವೇವನ್ನು ಹಾಕಿದ್ದೀನಿ. ಒಂದು ಇದು ಝೀರೋದಿಂದ ಸ್ಟಾರ್ಟ್ ಆದರೆ zero one two three four five ಈ ಥರ ನಾರ್ಮಲ್ ಒಂದು ಇಂಪಲ್ಸ್ ವೇವ್ ಮೇಲ್ಗಡೆ ಹೋಗಿದೆ ಇಲ್ಲಿಂದ ಇಲ್ಲಿಗೆ. ಸೊ ಅದಾದಮೇಲೆ ಒಂದು corrective wave A B C ಅಂತ. ಸೊ ಇದು ನಾರ್ಮಲ್ ಆಗಿರುವಂಥ ಒಂದು ಅಪ್ ಟ್ರೆಂಡಲ್ಲಿ ಆಗುವಂಥದ್ದು. ಸೊ ಇಲ್ಲಿ ನಾವು ನೋಡಿದಾಗ ಇಲ್ಲಿ ಇದು ಒಂದು ಇಂಪಲ್ಸ್ ವೇವ್ ಅಂದರೆ one two three four five ಇದೆಲ್ಲವನ್ನು ಸೇರಿದರೆ ಈ ಒಂದು ಪಾಯಿಂಟಿಂದ ಈ ಪಾಯಿಂಟಿಗೆ ಝೀರೋ ಪಾಯಿಂಟ್ ಅಂತ ಹೇಳ್ತಾರೆ. ಸೊ ಇಲ್ಲಿಂದ ಇಲ್ಲಿವರೆಗೂ ಹೋಗಿರುವಂಥದ್ದು ಒಂದು ಇಂಪಲ್ಸ್ ವೇವ್. ಅದೇ ಥರ ಈ ಈ ಪಾಯಿಂಟಿಂದ ಎ ಬಿ ಸಿ ಅಂತ ಆಯ್ತಲ್ಲ, ಇದು ಒಂದು ಕರೆಕ್ಟಿವ್ ವೇವ್ ಅಂತ. ಸೊ ಇದನ್ನು ಇದು ನಾರ್ಮಲ್ ಆಗಿ ಹೇಗೆ ಕನ್ಸಿಡರ್ ಮಾಡ್ತಾರೆ ಅಂದರೆ ಈ ಒಂದು ಪಾಯಿಂಟಿಂದ ಈ ಒಂದು ಪಾಯಿಂಟ್ವರೆಗೆ ಈ ಏನು ಟೈಮ್ ಫ್ರೇಮ್ ಇದೆಯಲ್ಲ ಅದ್ರ ನೆಕ್ಸ್ಟ್ ಟೈಮ್ ಫ್ರೇಮ್ಗೆ ಹೋದಾಗ ನಿಮಗೆ ಇಲ್ಲಿ ಈ ಥರ ಒಂದು ಮೂಮೆಂಟ್ ಆಯ್ತಲ್ಲ ಅದು ಇಲ್ಲಿ ಕಾಣಿಸುತ್ತೆ. ಈ ಥರ ಒಂದು ದೊಡ್ಡ ಮೂಮೆಂಟು ನೆಕ್ಸ್ಟ್ ದೊಡ್ಡ ಟೈಮ್ ಫ್ರೇಮ್ಗೆ ಹೋದಾಗ ಈ ಥರ ಕಾಣಿಸುತ್ತೆ ನಿಮ್ಗೆ ಒಂದೇ ಮೂಮೆಂಟ್. ಸೊ ಹಾಗಾಗಿ ಇದು ಐದು ವೇವನ್ನು ಸೇರಿ ಒಂದು ಇಂಪಲ್ಸ್ ವೇವ್ ಅಂತ ಹೇಳ್ಬೋದು. ಸೊ ಇದರಲ್ಲೂ ಕೂಡ ಮತ್ತೆ ಕರೆಕ್ಟಿವ್ ವೇವ್ ಇದೆ. ಹೇಗೆ ಅಂತಂದರೆ ಇಲ್ಲಿಂದ ಒನ್ ಮೇಲೆ ಹೋಯ್ತಲ್ಲ, ಇದು ಇಂಪಲ್ಸ್ ಆಯಿತು. ಸೊ ಈ ಒನ್ ಟು ಒನ್ನಿಂದ ಟೂ ಟೂ ಸೆಕೆಂಡ್ ವೇವ್ ಬಂತಲ್ಲ ಕೆಳಗಡೆ, ಇದನ್ನು ಕರೆಕ್ಟಿವ್ ವೇವ್ ಅಂತ ಕರೀತಾರೆ. ಸೊ ಈ ಒನ್ ಏನು ಇಂಪಲ್ಸ್ ಮೂವ್ ಆಯ್ತಲ್ಲ, ಅದರ ಕರೆಕ್ಟಿವ್ ವೇವ್ ಟೂ, ಮತ್ತೆ ಇದು ಮೇಲ್ಗಡೆ ಹೋಗಿರೋದು ಇಂಪಲ್ಸ್ ವೇವ್. ಈ ತ್ರೀಯನ್ನು ಕರೆಕ್ಷನ್ ಮಾಡಿರುವಂಥದ್ದು ಫೋರ್ತ್ ವೇವ್, ಇದು ಮತ್ತೆ ಕರೆಕ್ಟಿವ್ ವೇವ್. ಸೊ ಹಾಗಾದರೆ ಈ ಫಿಫ್ತ್ ವೇವ್ ಮತ್ತೆ ಇಂಪಲ್ಸ್ ವೇವ್. ಇದು ಒಟ್ಟಾರೆ ಒಂದು ಇಂಪಲ್ಸ್ ವೇವ್ ಆದರೂ ಕೂಡ ಇದರಲ್ಲೂ ಎರಡು ಕರೆಕ್ಟಿವ್ ವೇವ್ಸ್ ಇದೆ. ಈ ಟೂ ಮತ್ತು ಫೋರ್ ಅನ್ನುವಂಥದ್ದು ಎರಡು ಕರೆಕ್ಟಿವ್ ವೇವ್ಸ್, ಒನ್ ತ್ರೀ ಮತ್ತು ಫೈವ್ ಅನ್ನುವಂಥದ್ದು ಇಂಪಲ್ಸ್ ವೇವ್ಸ್ ಮೇಲ್ಗಡೆ ಹೋಗುವಂಥದ್ದು. ಸೊ ಅದೇ ಥರ ಇದು ಒಂದು ಅಪ್ ಟ್ರೆಂಡ್ ಅಂತ ನೀವು ಕನ್ಸಿಡರ್ ಮಾಡಿದ್ರೆ, ಇದು ಕೆಳಗಡೆ ಡೌನ್ ಟ್ರೆಂಡ್ ಅಂತ ಕನ್ಸಿಡರ್ ಮಾಡಿದಾಗ ಇದರಲ್ಲಿ ಎ ಮತ್ತು ಸಿ ಅನ್ನುವಂಥದ್ದು ಇಂಪಲ್ಸ್ ವೇವ್ ಆಗುತ್ತೆ, ಬಿ ಅನ್ನುವಂಥದ್ದು ಕರೆಕ್ಟಿವ್ ವೇವ್ ಆಗುತ್ತೆ. ಸೊ ಇದನ್ನು ಈ ಒಂದು ಟ್ರೆಂಡಲ್ಲಿ ಟೋಟಲ್ ಆಗಿ ಇಲ್ಲಿಂದ ಇಲ್ಲಿಗೆ ನೋಡಿದಾಗ ಇದು ಪೂರ್ತಿ ಕರೆಕ್ಟಿವ್ ವೇವ್. ಯಾವುದು ಎ ಬಿ ಸಿ ಅನ್ನುವಂಥದ್ದು ಕೆಳಗಡೆ ಹೋಗಿದೆಯಲ್ಲ, ಇದು ಕರೆಕ್ಟಿವ್ ವೇವ್. ಇದ್ರ ಒಳಗಡೆ ಈ ಬಿ ಅನ್ನುವಂಥದ್ದು ಈ ಕರೆಕ್ಷನ್ನಿಗೆ ಇದು ಕರೆಕ್ಟಿವ್ ವೇವ್, ಇದು ಇಂಪಲ್ಸ್ ವೇವ್, ಇದೆರಡು. ಸೊ ನೀವು ಓವರಾಲ್ ಆಗಿ ನೋಡಿದಾಗ ಇದು impulse wave one two three four five, ಇದು ಇಂಪಲ್ಸ್ ವೇವ್, ಮತ್ತು ಎ ಬಿ ಸಿ ಇದು ಕರೆಕ್ಟಿವ್ ವೇವ್. ಸೊ ಇದೇ ಸೇಮ್ ನೀವು ಡೌನ್ ಟ್ರೆಂಡಲ್ಲೂ ಕೂಡ ಯಾವುದೊಂದು ಸ್ಟಾಕು ಅಥವಾ ಏನೋ ಒಂದು ಚಾರ್ಟು ಡೌನ್ ಟ್ರೆಂಡಲ್ಲಿದೆ ಅಂದಾಗಲೂ ಇದೇ ಥರ ಬರುತ್ತೆ. ಅದು ಹೇಗೆ ಕೆಳಗಡೆ ಬರುತ್ತೆ ಒನ್ ಟೂ ತ್ರೀ ಫೋರ್ five, ಅದೇ ಥರ ಇದಾದಮೇಲೆ corrective wave A B C ಈ ಥರ ಇದರಲ್ಲಿ ನೋಡ್ಬೋದು. ಇದರಲ್ಲಿ ಇಂಪಲ್ಸ್ ಹೇಗೆ ಅಂದರೆ ಒನ್ ತ್ರೀ ಮತ್ತು ಫೈವ್ ಕೆಳಗಡೆ ಬಂದಿದೆಯಲ್ಲ, ಇದು ಇಂಪಲ್ಸ್. ಈ ಟೂ ಮತ್ತು ಫೋರ್ ಇದೆಯಲ್ಲ, ಅದು ಕರೆಕ್ಟಿವ್ ವೇವ್ಸ್. ಅದೇ ಥರ ಈ ಕರೆಕ್ಟಿವಲ್ಲೇ ನೀವು ನೋಡೋದಾದರೆ ಎ ಮತ್ತು C impulse, B corrective wave. But total overall ಆಗಿ ನೋಡೋದಾದರೆ ಇಲ್ಲಿಂದ ಇಲ್ಲಿಗೆ ಬಂದಿದ್ದು ಇಂಪಲ್ಸ್ ವೇವ್, ಇಲ್ಲಿಂದ ಮೇಲೆ ಹೋಗಿದ್ದು ಕರೆಕ್ಟಿವ್ ವೇವ್. ಅಂದರೆ ಎ ಬಿ ಸಿ ಪೂರ್ತಿ ನೋಡಿದಾಗ ಇದು ಕರೆಕ್ಟಿವ್ ವೇವ್. ಸೊ ಈ ಥರ ಒಂದು ವೇವನ್ನು ನೀವು ನೋಡ್ಬೋದು. ಸೊ ಇಲ್ಲಿ ಸುಮಾರಷ್ಟು ಡೌಟ್ಗಳು ಬರ್ಬೋದು. ನೀವು ಕ್ಲಿಯರಾಗಿ ಅರ್ಥ ಮಾಡಿಕೊಂಡು ಇದನ್ನು ಏನು ಒಂದು ಚಾರ್ಟಲ್ಲಿ ಅಥವಾ ನಾರ್ಮಲಾಗಿ ನೀವು ಥಿಂಕ್ ಮಾಡಿದಾಗ ನಿಮ್ಗೆ ಗೊತ್ತಾಗುತ್ತೆ. ಫಸ್ಟು ನೀವು ಥಿಂಕ್ ಮಾಡಬೇಕಾಗಿರುವಂಥದ್ದು ಟ್ರೆಂಡ್. ಓಕೆ, ಈ ಚಾರ್ಟು ಯಾವ ಟ್ರೆಂಡಲ್ಲಿದೆ, ಅಪ್ ಟ್ರೆಂಡಾ ಡೌನ್ ಟ್ರೆಂಡಾ? ಸೊ ಒಂದು ಸರಿ ಅಪ್ ಟ್ರೆಂಡ್ ಅಂತ ಗೊತ್ತಾದ ತಕ್ಷಣ ನಿಮಗೆ ಇಂಪಲ್ಸ್ ಯಾವುದು, ಕರೆಕ್ಷನ್ ಯಾವುದು ಅನ್ನೋದು ಗೊತ್ತಾಗ್ಬಿಡುತ್ತೆ. ಈಗ ನಾನು ಈ ಉದಾಹರಣೆಯನ್ನು ಕೊಟ್ಟಿದ್ದು ಡೌನ್ ಟ್ರೆಂಡ್ಗೆ. ಡೌನ್ ಟ್ರೆಂಡಲ್ಲಿದ್ದಾಗ ಕೆಳಗಡೆ ಹೋಗುವುದೆಲ್ಲ ಇಂಪಲ್ಸ್ ವೇವ್ಸ್, ಮೇಲ್ಗಡೆ ಹೋಗೋದು ಮಾತ್ರ ಕರೆಕ್ಟಿವ್ ವೇವ್ಸ್. ಅದೇ ಅಪ್ ಟ್ರೆಂಡಲ್ಲಿದ್ದಾಗ ಮೇಲ್ಗಡೆ ಹೋಗೋದೆಲ್ಲ ಇಂಪಲ್ಸ್ ವೇವ್ಸ್, ಕೆಳಗಡೆ ಬರೋದೆಲ್ಲ ಕರೆಕ್ಟಿವ್ ವೇವ್ಸ್. ಸೊ ಈ ವೇವ್ ಅನ್ನುವಂಥದ್ದು ನಿಮಗೆ ಕ್ಲಿಯರ್ ಆಗಿದೆ ಅಂತ ಅಂದ್ಕೋತೀನಿ. ಸೊ ಮುಂದಿನ ವಿಡಿಯೋದಲ್ಲಿ ನಾವು ಇಂಪಲ್ಸ್ ವೇವ್ನಿಂದ ಶುರು ಮಾಡೋಣ. ಇಂಪಲ್ಸ್ ವೇವ್ ಅಂದರೆ ಏನು, ಅದರ ಟೈಪ್ಸ್ ಏನು, ಅದರಿಂದ ಅದಕ್ಕೆ ಯಾವುದಾದ ಏನು ಲಕ್ಷಣಗಳು ಹೇಗಿರುತ್ತೆ ಮತ್ತು ಅದನ್ನು ಯಾವ ಥರ ನೋಡಿ ಮೆಷರ್ಮೆಂಟ್ ಮಾಡೋದು, ಅದನ್ನು ಯಾವ್ಯಾವ ಥರ ಐಡೆಂಟಿಫೈ ಮಾಡೋದು ಅನ್ನೋದೆಲ್ಲ ತುಂಬ ವಿಷಯಗಳು ಅದರದ್ದೇ ಆದಂಥ ಒಂದು ಗುಣಲಕ್ಷಣಗಳಿರುತ್ತೆ ಇಂಪಲ್ಸ್ ವೇವ್ಗೆ. ಸೊ ಅದನ್ನೆಲ್ಲ ನೋಡೋಣ ಮುಂದಿನ ವೀಡಿಯೋಗಳಲ್ಲಿ. ಸೊ ಅಲ್ಲಿವರೆಗೂ ಗೈಸ್, ಸೇಫ್ ಟ್ರೇಡಿಂಗ್.